ನಮಸ್ಕಾರ ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಇವತ್ತು ಪರಿಚಯಿಸ್ತಿರ್ತಕ್ಕಂಥ ಸ್ಥಳ ದೊಡ್ಡ ಆಲದ ಮರ. ಮೈಸೂರಲ್ಲಿ ಟಿ ನರಸೀಪುರ ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ನಿಮಗೆ ರೈಟ್ ಸೈಡ್ಗೆ ಮೈಸೂರಿಂದ ರಿಂಗ್ ರೋಡ್ ಸಿಗ್ನಲ್ ಬಿಟ್ಟು ಸ್ವಲ್ಪ ಮುಂದೆ ಹೋದ್ರೆ ಬಲಗಡಿಕೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಪ್ರವಾಸಿಗರಾಗ್ಬೋದು, ಯಾರಾದ್ರೂ ಮೈಸೂರವರು ಒನ್ ಅವರ್ ಅಥವಾ 1.5 ಅವರ್ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು. ಅಂದ್ರೆ ಇಲ್ಲಿಗೆ ಹೋದ್ರೆ, ಹತ್ರಕ್ಕೆ ಹೋದ್ರೆ ನಿಮಗೆ ತುಂಬಾನೇ ವಿಶಾಲವಾಗಿ ತುಂಬಾ ನೆರಳಾಗಿರುತ್ತೆ, ಚೆನ್ನಾಗಿದೆ. ಇಲ್ಲಿ ತುಂಬಾ ಮೂವಿಗಳು ಕೂಡ ಶೂಟಿಂಗ್ ಕೂಡ ಆಗಿದೆ. ಕೆಳಗಡೆಗೆ ಹೋದ್ರೆ ತಂಪಾಗಿರುತ್ತೆ. ಮರಗಳ ಕೊಂಬೆಗಳೆಲ್ಲ ಕೆಳಗಡೆ ನೆಲಕ್ಕೆ ತಾಕುವಾಗೆ ಹೋಗಿದೆ. ಮಕ್ಕಳೆಲ್ಲ ಕರ್ಕೊಂಡು ಹೋದ್ರೆ ಆಟ ಆಡ್ಕೊಂಡು ಬರ್ಬೋದು. ಮೈಸೂರಿಂದ ತುಂಬಾ ಹತ್ರದಲ್ಲೇನೆ ಇದೆ. ರಿಂಗ್ ರೋಡ್ ಬಿಟ್ಟು ಸ್ವಲ್ಪ ಮುಂದೆ ಹೋದ್ರೆ ಬಲ್ಭಾಗಕ್ಕೆ ಬರುತ್ತೆ. ನರಸೀಪುರ ಮೇನ್ ರೋಡಲ್ಲೇ ಬರುತ್ತೆ. ದೊಡ್ಡ ಆಲದ ಮರ ಅಂತ ಇದು ಮೊದ್ಲಿಂದನೂ ತುಂಬಾ ವರ್ಷದಿಂದನೂ ಇದೆ ಇದು. ಇಲ್ಲಿಗೆ ಶೂಟಿಂಗ್ ಕೂಡ ಮಾಡೋದಕ್ಕೆ ಎಲ್ಲ ಕಡೆಯಿಂದನೂ ಬರ್ತಾರೆ. Thank you.